ವಾಲಿಯಾಗಿದ್ದೆ. ಆಗ ನಾನು ಮರೆಯಲ್ಲಿ ನಿಂತು ನಿನಗೆ ಬಾಣವನ್ನು ಹೊಡೆದಿದ್ದೆ. ಆ ಪಾಪದ ಪ್ರಾಯಶ್ಚಿತ್ತವೇ ನೀನು ಹೀಗೆ ಮಾಡಿರುವುದು ಎಂದು ಹೇಳಿ ಬೇರನಿಗೆ ಸಮಾಧಾನವನ್ನು ಪಡಿಸಿ ಅವನಿಗೆ ಆಶೀರ್ವದಿಸಿ ಕಳುಹಿಸಿದ್ದಾನೆ. ಇತ್ತ ಶ್ರೀಕೃಷ್ಣ ಪರಮಾತ್ಮನು ಧರ್ಮರಾಯನಿಗೆ ಒಂದು ಪತ್ರವನ್ನು ಬರೆಯುತ್ತಾನೆ. ಆ ಪತ್ರದಲ್ಲಿ ಹೀಗಿತ್ತು: ಇನ್ನು ನೀವು ಇಲ್ಲಿರದೆ ನೀವು ಸ್ವರ್ಗಾರೋಹಣವನ್ನು ಮಾಡಿರಿ, ಏಕೆಂದರೆ ಇಲ್ಲಿ ಕಲಿಯಾಗಮನವಾಗುತ್ತಿದೆ ಎಂದು ಹೇಳಿ ಆ ಪತ್ರದಲ್ಲಿ ಬರೆದು ಪಕ್ಕದಲ್ಲೇ ಇದ್ದಂತಹ ಗಿಡದ ಪೊಟರೆಗೆ ತುರುಕಿ ತಾನು ಅರ್ಜುನನ ಬರುವಿಕೆಯನ್ನು ಕಾಯುತ್ತಿದ್ದನು. ಯಾದವರ ವಂಶವೆಲ್ಲವೂ ನಿರ್ಮೂಲವಾಗಿದ್ದು, ಬೇರನು ಕೃಷ್ಣನ ಕಾಲಿಗೆ ಬಾಣವನ್ನು ಹೊಡೆದ ವಿಷಯವೆಲ್ಲವೂ ಸಹ ಧರ್ಮರಾಜನಿಗೆ ತಿಳಿದು ಹಸ್ತಿನಾಪುರದಲ್ಲೆಲ್ಲವೂ ಈ ವಿಷಯವು ಹಬ್ಬಿತು. ಆಗ ಧರ್ಮರಾಯನು ಅರ್ಜುನನನ್ನು ಬರಮಾಡಿ, ನೀನು ಶ್ರೀಕೃಷ್ಣ ಪರಮಾತ್ಮನ ಬಳಿಗೆ ಹೋಗು, ಆದರೆ ಯಾವುದೇ ಕಾರಣಕ್ಕೂ ಶ್ರೀಕೃಷ್ಣ ಪರಮಾತ್ಮನನ್ನು ಮುಟ್ಟಿಸಿಕೊಳ್ಳಬೇಡ ಎಂದು ಹೇಳಿ ಕಳುಹಿಸಿದನು. ಅರ್ಜುನನು ಶ್ರೀಕೃಷ್ಣ ಪರಮಾತ್ಮನ ಬಳಿಗೆ ಬಂದು ನೋಡುತ್ತಾನೆ, ದೇವಾ, ಯಾರಿದು, ಯಾರು ನಿಮಗೆ ಹೀಗೆ ಮಾಡಿದವರು ಹೇಳಿ, ಅವರನ್ನು ಈಗಲೇ ನಾನು ಕೊಂದು ಬರುತ್ತೇನೆ ಎಂದು ಹೇಳಿದನು. ಅದಕ್ಕೆ ಶ್ರೀಕೃಷ್ಣ ಪರಮಾತ್ಮರು ಹೇಳುತ್ತಾರೆ, ಅರ್ಜುನ, ನಾನೀಗಾಗಲೇ ದೇಹತ್ಯಾಗ ಮಾಡಲು ಸಿದ್ಧನಾಗಿದ್ದೇನೆ. ನೀನು ನನ್ನನ್ನು ಹಿಡಿದು ಒಮ್ಮೆ ಎತ್ತು, ನಿನ್ನನ್ನು ತಬ್ಬಿ ಮುದ್ದಾಡಬೇಕಾಗಿದೆ ಎಂದು ಹೇಳಿದಾಗ ಅರ್ಜುನನು ಹೇಳುತ್ತಾನೆ, ಬೇಡ ದೇವ, ನಮ್ಮಣ್ಣನಾದ ಅಗ್ರಜನ ಆಜ್ಞೆ, ನಿನ್ನನ್ನು ಯಾವುದೇ ಕಾರಣಕ್ಕೂ ಮುಟ್ಟಿಸಿಕೊಳ್ಳಬಾರದು ಎಂದು ಹೇಳಿದಾಗ ಶ್ರೀಕೃಷ್ಣ ಪರಮಾತ್ಮರು ಹೇಳುತ್ತಾರೆ, ಅರ್ಜುನ ಹೋಗಲಿ, ನಿನ್ನ ಬಾ ಬಿಲ್ಲನ್ನಾದರೂ ಕೊಡು, ಅದರ ಸಹಾಯದಿಂದ ನಾನು ಮೇಲ ಕೇಳುತ್ತೇನೆ ಎಂದು ಹೇಳುತ್ತಾನೆ. ಅರ್ಜುನನು ತನ್ನ ಬಿಲ್ಲನ್ನು ತನ್ನ ಬಿಲ್ಲನ್ನು ಕೊಟ್ಟಿದ್ದಾಗ ಅದರ ಮುಖಾಂತರ ಅರ್ಜುನನ ಸಹ ಅರ್ಜುನನ ಬಲವನ್ನೆಲ್ಲವೂ ಸಹ ಹೀರಿಕೊಂಡು ಬಿಡುತ್ತಾನೆ. ಆಗ ಅರ್ಜುನನು ಬೆಂಡಾಗಿ ನಿಲ್ಲುತ್ತಾನೆ. ಏನಿದು ಪರಮಾತ್ಮ, ಏನಿದು ನಿನ್ನ ಮಾಯೆ ಎಂದು ಹೇಳುವಷ್ಟರಲ್ಲಿ ಪರಮಾತ್ಮನು ಕಾಯವನ್ನು ಅಳಿದು ತನ್ನ ದೇಹವನ್ನು ತ್ಯಾಗ ಮಾಡಿ ವೈಕುಂಠವನ್ನು ಸೇರುತ್ತಾನೆ. ಇಂದಿರಾ ರಮಣ ಗೋವಿಂದ, ಜಾನಕಿ ರಮಣ ಗೋವಿಂದ.